ಚಾಮುಂಡೇಶ್ವರಿ ವರ್ಧಂತಿ ಮಾಡುವ ವಿಶೇಷ ಕಾರಣ. ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಅಥವಾ ಉತ್ಸವವನ್ನು ವಿಶೇಷವಾಗಿ ಆಚರಿಸುವುದಕ್ಕೆ ಹಲವು ಧಾರ್ಮಿಕ ಹಾಗೂ ತಾತ್ವಿಕ ಕಾರಣಗಳಿವೆ. ಒಂದು. ಅರಸು ನಾಶಕಿಯಾಗಿ ದೇವಿಯ ವಿಜಯೋತ್ಸವ. ದೇವಿ ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನನ್ನು ಸಂಹಾರ ಮಾಡಿದ ದಿನವೇ ವಿಜಯದ ಚಿಹ್ನೆಯಾಗಿ ವರ್ಧಂತಿಯಾಗಿ ಆಚರಿಸಲಾಗುತ್ತದೆ. ದೇವಿಯ ಶಕ್ತಿಯ ಮೂಲಕ ಧರ್ಮದ ಜಯವಾಗಲೆಂದು ಭಕ್ತರು ನಂಬುತ್ತಾರೆ. ಎರಡು. ಶಕ್ತಿಯ ಉಪಾಸನೆಯ ದಿನ. ಚಾಮುಂಡೇಶ್ವರಿ ದೇವಿಯು ಶಕ್ತಿ ಸ್ವರೂಪಿಣಿ ಆದದ್ದರಿಂದ ಈ ದಿನ ಶಕ್ತಿ, ಸಾಹಸ, ಧೈರ್ಯ ಮತ್ತು ಶಕ್ತಿಯ ಆರಾಧನೆ ನಡೆಯುತ್ತದೆ. ಮಹಿಳೆಯರಲ್ಲಿ ಶಕ್ತಿ ಅಥವಾ ಆತ್ಮವಿಶ್ವಾಸ ಬೆಳೆಸಲು ಈ ಆಚರಣೆ ಪ್ರೇರಣೆ ನೀಡುತ್ತದೆ. ಮೂರು. ಮೈಸೂರಿನ ರಾಜವಂಶದ ಪರಂಪರೆ. ಮೈಸೂರಿನ ಒಡೆಯರು ದೇವಿಯನ್ನು ತಮ್ಮ ಕುಲದೇವಿಯಾಗಿ ಆಚರಿಸುತ್ತಿದ್ದರಿಂದ ದೇವಿಯ ವರ್ಧಂತಿ ರಾಜವಂಶಿಕರ ಆಚರಣೆಯೂ ಆಗಿಯೂ ಪ್ರಸಿದ್ಧವಾಗಿದೆ. ಈ ದಿನ ದೇವಿಯ ಮೂರ್ತಿಗೆ ರಾಜ್ಯೋತ್ಸವದ ಮಾದರಿಯಲ್ಲಿ ಅಲಂಕಾರ, ಆರತಿ ಅಥವಾ ಶೋಭಾಯಾತ್ರೆಯನ್ನು ಇಡಲಾಗುತ್ತದೆ. ದಸರಾ ಉತ್ಸವದ ಭಾಗವಾಗಿ ವರ್ಧಂತಿಯನ್ನು ಬಹುಸಾರ ಮೈಸೂರು ದಸರಾ ಉತ್ಸವದ ಭಾಗವಾಗಿ ಆಚರಿಸಲಾಗುತ್ತದೆ. ಇದರಿಂದ ಲಕ್ಷಾಂತರ ಭಕ್ತರು ದೇವಿಯನ್ನು ದರ್ಶನ ಮಾಡಿ ಧಾರ್ಮಿಕ ಉತ್ಸವವಾಗಿ ಭಾಗವಹಿಸುತ್ತಾರೆ. ಐದು. ಭಕ್ತರ ಇಚ್ಛಾಪೂರಣದ ನಂಬಿಕೆ. ಈ ದಿನ ದೇವಿಗೆ ವಿಶೇಷ ಪೂಜೆ ಮಾಡಿದರೆ ಮನಸ್ಸಿನ ಇಚ್ಛೆಗಳು ತಕ್ಷಣ ಪೂರೈಸುತ್ತಾಳೆ ಎಂಬ ನಂಬಿಕೆ ಜನರಲ್ಲಿ ಇದೆ. ಹಾಗಾಗಿ ನೂರಾರು ಜನರು ವ್ರತ, ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಚಾಮುಂಡೇಶ್ವರಿ ವರ್ಧಂತಿ ಧರ್ಮದ ಜಯ, ಶಕ್ತಿಯ ಆರಾಧನೆ, ಭಕ್ತಿಯಲ್ಲಿ ನಿಷ್ಠೆ, ರಾಜವಂಶೀಯ ಆಚರಣೆ ಮತ್ತು ಇಚ್ಛಾಪೂರಕ ಪೂರಣದ ಉತ್ಸವ. ಆರು. ಪವಿತ್ರ ಶಕ್ತಿ ಕ್ಷೇತ್ರ ಚಾಮುಂಡಿ ಬೆಟ್ಟ. ಚಾಮುಂಡೇಶ್ವರಿ ದೇವಿ ವಿಗ್ರಹವು ಮೈಸೂರಿನ ಪವಿತ್ರ ಬೆ ಚಾಮುಂಡಿ ಬೆಟ್ಟದ ಮೇಲೆ ಸ್ಥಾಪಿತವಾಗಿದೆ. ಈ ಸ್ಥಳವನ್ನು ಶಕ್ತಿಪೀಠದಂತೆಯೇ ಭಕ್ತರು ಗೌರವಿಸುತ್ತಾರೆ. ವರ್ಧಂತಿ ದಿನ ಈ ಸ್ಥಳದಲ್ಲಿ ವಿಶೇಷ ಭಕ್ತಿ ಸಾನ್ನಿಧ್ಯ ಹಾಗೂ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತದೆ. ಏಳು. ದೇವಿಯ ವಿವಿಧ ರೂಪ ರೂಪಗಳ ಅಭಿವ್ಯಕ್ತಿಯ ದಿನ. ಈ ದಿನ ಚಾಮುಂಡೇಶ್ವರಿ ದೇವಿಯನ್ನು ಚಂಡಿಕಾ, ದುರ್ಗಾ, ಮಹಾಕಾಳಿ, ಶಕ್ತಿರೂಪಿಣಿ ಮೊದಲಾದ ವಿವಿಧ ರೂಪಗಳಲ್ಲಿ ಅಲಂಕರಿಸಿ ಆರಾಧಿಸುತ್ತದೆ. ಭಕ್ತರು ದೇವಿಯ ವಿವಿಧ ಶಕ್ತಿಗಳನ್ನು ಪ್ರಾರ್ಥಿಸುತ್ತಾರೆ. ಎಂಟು. ವಿಶೇಷ ಅಲಂಕಾರ, ಹೂವಿನ ಅಲಂಕಾರ. ವರ್ಧಂತಿ ದಿನ ದೇವಿಗೆ ದಶಪುಷ್ಪ, ತುಳಸಿ, ಹೂವಿನ ಮಾಲೆಗಳು, ತಾಮ್ರ ಫಲಕಗಳಿಂದ ಅಲಂಕಾರ, ಸರ್ವಾಭರಣಗಳನ್ನು ಹಾಕಲಾಗುತ್ತದೆ. ಇದು ದೇವಿಯ ಪ್ರೀತಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ.
ಒಂಬತ್ತು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಈ ಸಂದರ್ಭದಲ್ಲಿ ಭಜನೆ, ಶಕ್ತಿ ಸಂಗೀತ, ನೃತ್ಯ, ಡೋಲುಗಳ ಉತ್ಸವ, ಹರಿಕತೆ ಮೊದಲಾದ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಗಳನ್ನು ನಡೆಸುತ್ತದೆ. ಇದು ಸಮಾಜದಲ್ಲಿ ಧಾರ್ಮಿಕ ಭಾವನೆ ಬೆಳೆಸಲು ಸಹಾಯವಾಗುತ್ತದೆ. ಹತ್ತು, ಸಮಾಜದಲ್ಲಿ ಒಗ್ಗಟ್ಟಿಗೆ ಕಾರಣ. ವರ್ಧಂತಿ ಹಬ್ಬವು ಜನರಲ್ಲಿ ಭಕ್ತಿ, ಧರ್ಮ ಮತ್ತು ಒಗ್ಗಟ್ಟಿನ ಭಾವನೆ ಹುಟ್ಟಿಸುತ್ತದೆ. ಎಲ್ಲರೂ ಒಂದಾಗಿ ದೇವಿಯ ಸೇವೆ ಸಲ್ಲಿಸುತ್ತಾರೆ. ಆದ್ದರಿಂದ ಧಾರ್ಮಿಕ ಸಾಮರಸ್ಯ ಉಂಟಾಗುತ್ತದೆ. ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಹಬ್ಬದ ದಿನದಂದು ಭಕ್ತರು ಹೇಗೆ ಆಚರಿಸಬೇಕು? ವರ್ಧಂತಿ ಆಚರಣೆಯ ಕ್ರಮ. ಒಂದು, ಶುದ್ಧತೆ ಮತ್ತು ಸನ್ಹ ಸನ್ನಾಹ. ವರ್ಧಂತಿ ದಿನ ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಬೇಕು. ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ತಯಾರಿಸಬೇಕು. ಎರಡು, ದೇವಿಯನ್ನು ಶ್ರದ್ಧೆಯಿಂದ ಆರಾಧನೆ. ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಗಂಗೆ ನೀರಿನಿಂದ ಶುದ್ಧೀಕರಿಸಿ, ಹೊಸ ವಸ್ತ್ರವನ್ನು ಧರಿಸಿ, ಹೂವಿನಿಂದ ಅಲಂಕರಿಸಿ ದೇವಿಗೆ ಧೂಪ, ದೀಪ, ಆರತಿ ಅಥವಾ ಅರ್ಚನೆ ಮಾಡಬೇಕು. ಮೂರು, ವಿಶೇಷ ಪೂಜೆ. ಈ ದಿನ ದುರ್ಗಾ ಸಪ್ತಶತಿ ಪಾರಾಯಣ, ಲಲಿತಾ ಸಹಸ್ರನಾಮ, ಅಷ್ಟೋತ್ತರ ಶತನಾಮಾವಳಿ ಮತ್ತು ಚಾಮುಂಡೇಶ್ವರಿ ಅಷ್ಟ ಅಷ್ಟಕಂ ಪಠಣೆ ಮಾಡುವುದು ಬಹು ಪವಿತ್ರ. ದೇವಿಗೆ ಅರ್ಪಿಸಬಹುದಾದ ವಸ್ತ್ರಗಳು: ಹೂವಿನ ಮಾಲೆ, ಮಲ್ಲಿಗೆ, ಚೆಂಪೆ, ಕದಂಬ. ಹಣ್ಣು, ಸಿಹಿ ತಿನಿಸುಗಳು, ಪಾಯಸ, ಲಡ್ಡು, ಚಕ್ಲಿ. ತುಳಸಿ, ಬೆಲ್ಲ, ಅರಿಶಿಣ, ಕುಂಕುಮ ನೈವೇದ್ಯ. ಹೋಮ. ನಾಲ್ಕು, ಹೋಮ ಮತ್ತು ಹವನ. ಕೆಲವರು ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ಚಂಡಿ ಹೋಮ, ದುರ್ಗಾ ಹವನ, ಶಕ್ತಿ ಆರಾಧನೆ ಮಾಡುತ್ತಾರೆ. ಇದು ಶಕ್ತಿ ಮತ್ತು ಶಾಂತಿ ನೀಡುತ್ತದೆ. ಪ್ರಸಾದ ವಿತರಣೆ. ದೇವಿಯ ನಂತರ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಹಂಚಬೇಕು. ಬಡವರಿಗೆ ಅನ್ನದಾನ, ಧಾರ್ಮಿಕ ಪುಸ್ತಕಗಳು ವಿತರಣೆ ಮಾಡಿದರೆ ಹೆಚ್ಚಿನ ಪುಣ್ಯ ಸಿಗುತ್ತದೆ. ಆರು, ಭಜನೆ ಮತ್ತು ಶಕ್ತಿಗೀತೆ. ದೇವಿಯ ಭಕ್ತಿಗೀತೆಗಳು, ಹರಿಕತೆ, ಶಕ್ತಿ ಸ್ತೋತ್ರಗಳನ್ನು ಗಾಯನ ಮಾಡುವುದರಿಂದ ಧಾರ್ಮಿಕ ಶಕ್ತಿ ಹೆಚ್ಚುತ್ತದೆ. ಏಳು, ದೇವಾಲಯಕ್ಕೆ ಹೋಗುವುದು. ಮೈಸೂರಿನ ಚಾಮುಂಡಿ ಬೆಟ್ಟದ ದೇವಾಲಯಕ್ಕೆ ಭಕ್ತಿಯಿಂದ ಭೇಟಿ ನೀಡಿ ದೇವಿಯ ದರ್ಶನ ಪಡೆಯುವುದು ಅತ್ಯಂತ ಪುಣ್ಯಕರ. ವರ್ಧಂತಿ ದಿನ ಭಕ್ತನ ನಿಯಮಗಳು: ಮಾಂಸಾಹಾರ, ಮದ್ಯಪಾನ ದೂರ ಇರಬೇಕು. ಒಳ್ಳೆಯ ಮಾತು, ಶುದ್ಧ ಆಲೋಚನೆ, ಸಹಾನುಭೂತಿ ಮತ್ತು ಭಕ್ತಿಯ ಮನಸ್ಥಿತಿ ಇರಬೇಕು. ದೇವಿಯನ್ನು ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಎಂಬ ಬೀಜ ಮಂತ್ರದಿಂದ ಧ್ಯಾನಿಸಬೇಕು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.